ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ YouTube channel P R YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಶಿವಣ್ಣ ನನ್ನ ನಲವತ್ತನೇ ವರ್ಷದ ಚಿತ್ರರಂಗದ ಜೀವನದ ನಲವತ್ತನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತು ಎರಡನೇ ಎಪಿಸೋಡ್ಗೆ ನಾನು ಬಂದಿದ್ದೀನಿ. ಇವತ್ತು ನಾನು ಈ ಚಿತ್ರದ ಬಗ್ಗೆ ಮಾತಾಡ್ತೀನಿ. ಈ ಚಿತ್ರದ ಕತೆ, ಚಿತ್ರಕಥೆ, ಸಂಭಾಷಣೆ ಇದೆಲ್ಲ ನಿಮ್ಗೆ ಗೊತ್ತಿರ್ತದೆ. ಮತ್ತು ಈ ಚಿತ್ರದ ಏನಪ್ಪ ಚಿತ್ರದ ಹಿನ್ನೆಲೆಯೂ ನಿಮ್ಗೆ ಗೊತ್ತಿರುತ್ತೆ. ಆದರೆ ಇದಕ್ಕೆ ಅಭಿಮಾನಿಗಳು ಮಾಡಿದಂಥ ಹಲವಾರು ಸಾಧನೆಗಳನ್ನ ನಾನು ನಿಮಗೆ ಹೇಳ್ತಾ ಹೇಳ್ತಾ ಬರ್ತೀನಿ. ಇದು ರೆಕಾರ್ಡ್ಗಳ ಚಿತ್ರ. ಬನ್ನಿ, ಯಾವುದು ಆ ಚಿತ್ರ ಅಂದರೆ ಮರಿ, ಸಿಂಹದ ಮರಿ. ಕನ್ನಡ ಚಿತ್ರರಂಗದ ಒಂದು ಬ್ಲಾಕ್ ಬಸ್ಟರ್ ಮೂವಿ ಚಿತ್ರ ಸಿಂಹದ ಮರಿ. ಸಿಂಹದ ಮರಿ ಅಂದ ತಕ್ಷಣವೇ ಕನ್ನಡಿಗರಿಗೆ ಒಂಥರ ರೋಮಾಂಚನ. ಅಣ್ಣವರು, ಅಣ್ಣವ್ರ ಮಗ, ಸಿಂಹ, ಸಿಂಹದ ಮರಿ. ಜೂನ್ ಆರನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೇಳು ರಾಮು ಎಂಟರ್ಪ್ರೈಸಸ್ ಅಡಿಯಲ್ಲಿ ರಾಮು ಅವರ ನಿರ್ಮಾಣದಲ್ಲಿ ಓಂ ಪ್ರಕಾಶ್ ರಾವ್ ಅವರ ದಕ್ಷ ನಿರ್ದೇಶನದಲ್ಲಿ ಬಂದಂಥ ಚಿತ್ರ ಸಿಂಹದ ಮರಿ. ಹಲವಾರು ವಿಭಿನ್ನ ರೀತಿಯ ಕಥೆಯನ್ನು ಒಂದು ಹೊಂದಿರುವಂಥ ಚಿತ್ರ ಈ ಸಿಂಹದ ಮರಿ. ಈ ಚಿತ್ರದಲ್ಲಿ ಸಂಗೀತ ನೀಡಿದವರು ನಮ್ಮ ಹಂಸಲೇಖ ಅವರು. ಒಂದೊಂದು ಹಾಡುಗಳು ಅದ್ಭುತ. ಉಷೆ ಬಂದಾಳಮ್ಮ, ಉಷೆ ಬಂದಾಳಮ್ಮ, ನಿನ್ನ ಕಣ್ಣು ನನ್ನ ಕಣ್ಣು, ನಾನೆಂದು ನಿಮ್ಮವನು, ನಿಮಗಾಗಿ ಬಂದವನು. ಆಮೇಲೆ ಅಣ್ಣವ್ರು ಹಾಡಿದಂಥ ಹಾಡು, ಮನೆಗೆ ಒಂದು ಬಾಗಿಲು, ತೆನೆಗೆ ಒಂದು ನೇಗಿಲು. ಅಬ್ಬಬ್ಬ, ಎಂಥ ಅದ್ಭುತ ಸಾಂಗಲ್ಲಿ. ಇದ್ರ ಜೊತೆ ಆಗಿನ ಪಡ್ಡೆ ಹುಡುಗನ ನಿದ್ದೆಗೆಡಿಸಿದಂಥ ಹಾಡು ರೀ. ಯಾವುದೇ ಆರ್ಕೆಸ್ಟ್ರಾಗೆ ಹೋಗಿ ನೀವು ಆವಾಗ ಈ ಹಾಡು ಇಲ್ಲದೆ ಆ ಆರ್ಕೆಸ್ಟ್ರಾನೇ ಆಗ್ತಿದ್ದಿಲ್ಲ. ಯಾವ ಹಾಡು ಚಿಕ್ಕ ಮಕ್ಕಳು ಸಹ ಎದ್ದು ಕುಣಿತಿದ್ರು, ಅಂಥ ಅದ್ಭುತ ಹಾಡು. ದೇಕೋರೆ ದೇಕೋರೆ ಬಾಳೆದಿಂಡು, ಎಂಥ ಹಾಡು ಇದು. ಒಂಥರ ಆ ಕಡೆ ಮಾಸ್ ಚಿತ್ರನೂ ಹೌದು, ಒಂಥರ ಸಂಗೀತಮಯ ಚಿತ್ರನೂ ಹೌದು. ಆ ಥರ ಒಂದು ಅದ್ಭುತವಾಗಿ ನಮ್ಮ ಓಂ ಪ್ರಕಾಶ್ ರಾವ್ ಈ ಚಿತ್ರನ ತೆರೆಗೆ ತಂದರು. ಈ ಚಿತ್ರದಲ್ಲಿ ಎಷ್ಟೇ ಖರ್ಚಾದರೂ ಸಹ ಹಾಕೋಕ್ಕೆ ರೆಡಿ ಅಂತ ರಾಮು ಅವರು ರೆಡಿಯಾಗಿ ನಿಂತು ಈ ಚಿತ್ರನ ಅದ್ಧೂರಿಯಾಗಿ ಕನ್ನಡ ಜನತೆಗೆ ಕೊಟ್ಟರು.
ಈ ಚಿತ್ರದಲ್ಲಿ ತೆಲುಗಿನ ಕೃಷ್ಣಂರಾಜ್ ಅವರು ನಟಿಸಿದರು. ಇನ್ನೊಂದು ರಾಮು ಅವ್ರಿಗೆ ಒಂದು ಆಸೆ ಇತ್ತು, ಈ ಚಿತ್ರದಲ್ಲಿ ಈ ಕೃಷ್ಣಂರಾಜ್ ಅವರ ಪಾತ್ರಕ್ಕೆ ತಮಿಳಿನ ಸೂಪರ್ ಸ್ಟಾರ್ ರಜನಿಕಾಂತ್ ಅವ್ರನ್ನ ಹಾಕ್ಕೊಳ್ಬೇಕಂತ ತುಂಬ ಆಸೆ ಇತ್ತು. ಆದರೆ ಕೆಲವು ಕಾರಣಾಂತರಗಳಿಂದ ಅವ್ರನ್ನ ಹಾಕೊಳ್ಳೋಕ್ಕಾಗಿಲ್ಲ. ಅವರು ಬದಲಾಗಿ ಇವ್ರನ್ನ ಕೃಷ್ಣಂರಾಜ್ ಅವ್ರನ್ನ ಹಾಕೊಂಡ್ರು. ರಜನಿಕಾಂತ್ ಅವರು ಏನಕ್ಕೆ ಬಂದಿಲ್ಲ ಅಂದರೆ, ಒಂದು ಗಿರಿಕನ್ಯೆ ಚಿತ್ರದಲ್ಲಿ ಅಣ್ಣವ್ರ ಜೊತೆ ಅವರು ಪಾರ್ಟ್ ಮಾಡಬೇಕಾಯಿತು, ಮೇಕಪ್ ಹಾಕೊಂಡು ರೆಡಿಯಾಗಿದ್ದರು. ಕೆಲವು ಕಾರಣಾಂತರದಿಂದ ಆ ಜಾಗನ ರಜನಿಕಾಂತ್ ಅವ್ರ ಜಾಗನ ವಜ್ರಮುನಿಯವರು ತೊಗೊಂಡ್ರು. ನಂತರ ರಜನಿಕಾಂತ್ ಅವರು ನಾನು ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಬಂದರೆ ಅದು ಅಣ್ಣವ್ರ ಜೊತೆನೇ ಅಭಿನಯಿಸೋದು ಅಂತ ಹೇಳ್ಬಿಟ್ಟು ಅವರು ತಮಿಳ್ನಾಡಲ್ಲಿ ಚಿತ್ರದಲ್ಲಿ ಬ್ಯುಸಿಯಾದರು. ಅವ್ರು ಮತ್ತೆ ಈ ಕಡೆ ಬರೋಕ್ಕೆ ಆಗಿಲ್ಲ. ಅವರು ಈ ಚಿತ್ರದಲ್ಲಿ ರಾಮು ಅವ್ರಿಗೆ ಆಸೆ ಇತ್ತು ರಜನಿಕಾಂತ್ ಅವ್ರ ಕೈಯಲ್ಲಿ ಮಾಡಿಸ್ಬೇಕಂತ, ಆದರೆ ಆಗಿಲ್ಲ. ಇನ್ನು ಆಗ ಅಷ್ಟೇ ತೆಲುಗು ತಮಿಳಿನಲ್ಲಿ ಒಂದೆರಡು ಚಿತ್ರಗಳು ಮಾಡಿ ಬ್ಯುಸಿಯ ಬ್ಯುಸಿ ಅಂದರೆ ಬ್ಯುಸಿಯಾಗಿದ್ದಂಥ ನಟಿ ಸಿಮ್ರನ್ ಅವ್ರನ್ನ ಕರ್ಕೊಂಬಂದು ಈ ಚಿತ್ರದಲ್ಲಿ.
ಎಲ್ರಿಗೂ ಶಿವರಾಜ್ಕುಮಾರ್ ಅವರು ಈ ಫೆಬ್ರವರಿ ಹತ್ತೊಂಬತ್ತಕ್ಕೆ ಚಿತ್ರರಂಗಕ್ಕೆ ಬಂದು ಹತ್ತೊಂಬ ನಲವತ್ತು ವರ್ಷ ಮುಗಿಸ್ತಿದ್ದಾರೆ. ಅದರ ಪ್ರಯುಕ್ತ ಅಭಿಮಾನಿಗಳಿಗೇನು ಅಂದರೆ ಅವರು ಒಂದು ಸಹ ನಾವೇನೆಂದರೆ ಅವ್ರನ್ನ ಬಹಳ ನೋಡಿರೋದ್ರಲ್ಲಿ ಕೆಲವೊಂದು ವಿಚಾರಗಳನ್ನ ನಾನು ಗೊತ್ತಿರೋ ಅಷ್ಟು ಹೇಳ್ತೀವಿ. ಶಿವಣ್ಣ ಏನು ಅಂದರೆ ಒಂಥರ ಒಳ್ಳೆ ಒಳ್ಳೆ ಮನುಷ್ಯನೂ ಅಲ್ಲ, ಕೆಟ್ಟವರು ಅಲ್ಲ ಅನ್ನೋ ಥರ ಅವರು. ಅಂದರೆ ಅವರು ಹೃದಯದಲ್ಲಿ ಒಳ್ಳೆಯ ಹೃದಯವಂತ. ಏನಂದರೆ ಅವರು ಏನಕ್ಕೆ ಬೈತಿದ್ರು ಅಂತ ಜನಕ್ಕೆ ಏನಂದರೆ ಹೋದರೆ ಬೈಸ್ಕೊಂಬತ್ತೀರಾ ಅಂತಾರೆ. ಬೈತಿದ್ದಿದ್ದು ಏನಕ್ಕೆ ಗುಟ್ಟು ಅಂತ ಒಂದು ಸರಿ ಹೇಳಿದ್ರು. ಅವನು ಒಬ್ಬರನ್ನ ಕರೆದ್ರು, ಶ್ರೀನಿವಾಸ್ ಅಂತ ನಮ್ಮ ಮೈಸೂರಿಂದ ಬರೋರು, ಬಾಬು ಅಂತ ಹುಡುಗ. ಅವರು ಇನ್ನೂ ಎಜುಕೇಷನ್ ಇದ್ದರು. ಅವ್ರೇನು ಹೇಳಿದ್ರು, ಬೈದರು. ಬೈದರೆ ನಾನು ಬೈದರೆ ಬಾಯಲ್ಲಿ ಅಂದರು, ಏನು ನಾನು ಬೈತೀನಿ ಅಂತ ಕೋಪ ನಿಮಗೆ ಅಂದರು. ಇಲ್ಲ ಅಣ್ಣ, ಏನು ಹೇಳಿ, ಏನಕ್ಕೆ ಬೈತೀನಿ ಹೇಳಿ, ನೀನು ಏನು ಮಾಡ್ತದ, ಅದೇನೋ ಡಿಗ್ರಿ ಅಂತಂದ. ಫಸ್ಟು ಅದೆಲ್ಲ ಮುಗಿಸಿ ಇಲ್ಲಿಗೆ ಬಾ, ನಾನು ನನ್ನ ಕೆಲಸ ಇದು, ನಾನು ಇಲ್ಲೇ ಬದುಕ್ತೀನಿ, ಇಲ್ಲೇ ಇರ್ತೀನಿ. ನೀನು ಎಜುಕೇಷನ್ ಮುಗಿಸಿ ನೀನು ಒಂದು ದಾರಿಯಾಗಿ ಕೆಲ್ಸಕ್ಕೆ ಹೋದ್ಮೇಲೆ ನೀನು ನನ್ನ ನೋಡೋಕ್ಕೆ ಬಾ, ದಿನಾ ಬಾ, ಅವಾಗ ಬೇಡ ಅನ್ನಲ್ಲ. ನಾನು ಅಷ್ಟಕ್ಕೆ ಅಮ್ಮ ಬೈಯೋದು, ನಾನೇನು ಸುಮ್ಮ ಸುಮ್ಮನೆ ನೀವು ಬಂದರೆ ನನಗೇನು ನಾನು ಎತ್ಕೊಂಡು ಹೋಗಲ್ಲ, ನಾನೇನು ಕೇಳಲ್ಲ, ದುಡ್ಡು ಕಾಸು ಕೇಳೋಕ್ಕೆ ಬರಲ್ಲ, ಸಹಾಯ ಕೇಳಲ್ಲ. ಈ ವಿಚಾರಕ್ಕೆ ಅಂದಾಗ ಆವಾಗ ಎಲ್ರಿಗೂ ಅರ್ಥ ಆಗೋಯ್ತು. ಯಪ್ಪ ಯಾಕೆ ರೇಗಾಡ್ತಾರೆ ಅಂದರೆ ಜನ ಅರ್ಥ ಮಾಡ್ಕೊಂಡಿರೋದು, ಏ ಇವ್ರ ಅಭಿಮಾನಿಗಳ್ನ ಸೇರಲ್ಲ, ಕಂಡ್ರೆ ಬೈದ್ಬಿಟ್ಟು ಕಳಿಸ್ತಾರೆ. ಬೈಯೋದು ಅದಕ್ಕೆಲ್ಲ, ಇವನ ಕೆಲಸ ಏನು, ಇವನ ಕೆಲಸ ಏನು, ನೀನು ಆಟೋ ಓಡಿಸು, ಇಲ್ಲಿ ಬಂದರೆ ಎರಡು ಅವರು, ಎರಡು ಅವರ್ಗೆ ಎಷ್ಟು ದುಡಿತೀಯ ಅನ್ನೋರು.
ಈ ವಿಚಾರ ಜನಕ್ಕೆ ಗೊತ್ತಿಲ್ಲ. ಹೋದರೆ ರಾಜ್ಕುಮಾರ್ ಶಿವರಾಜ್ಕುಮಾರ್ ಮನೆಗೆ ಹೋದರೆ ಬೈದ್ಬಿಡ್ತಾರೆ. ಅವ್ರು ಬೈಯೋದು ಅದಕ್ಕಲ್ಲ, ನಾನೇನು ನೋಡೋದಿಲ್ಲ, ಒಂದು ಸರಿ ನೋಡಿದ್ರೆ ಆಯ್ತಲ್ವ, ಕಾರ್ಯಕ್ರಮ ಇರುವಾಗ ಬಾ, ಅದನ್ನು ಬಿಟ್ಟು ಪದೇ ಪದೇ ಶೂಟಿಂಗ್ ಸ್ಪಾಟ್ಗಳಿಗೆ ನಮ್ಮ ಮನೆ ಹತ್ರ ಯಾಕೆ ಬರ್ತೀರಾ, ನೀನು ದುಡಿತೀಯ, ಎರಡು ಅವರ್ ದುಡಿದ್ರೆ ಒಂದು ಒಂದು ಐನೂರು ರೂಪಾಯಿ ದುಡಿದ್ರೆ ನಿನ್ನ ಜೀವನಕ್ಕಾಗಲ್ವ, ಇದನ್ನು ಹೇಳೋರು. ನನ್ನೇ ಕ್ವಶನ್ ಮಾಡಿದ್ರು, ಯೋ ನೀನು ಎಲ್ಲಿ ಏನು ಯಾವಾಗ ಬಂದ್ಬಿಡ್ತೀಯ ಅನ್ನೋರು. ಯಾವಾಗ ಬರ್ತೀಯ, ಹೌದು ನೋಡಬೇಕು ಬರ್ತೀವಿ ಅಂದ್ವಿ. ಆಮೇಲೆ ನಮ್ಮ ಶಿವಣ್ಣವರು ಸಾರಥಿ ಹೇಳಿದ್ರು, ಅಣ್ಣ ಅವ್ರು ಗೌರ್ಮೆಂಟ್ ಎಂಪ್ಲಾಯ್ ಅಣ್ಣ, ಕೆ ಇ ಬಿಗಿರೋದು ಅಂದರು. ಆವಾಗ ನಾನು ಬ್ಯಾಟ್ ತೆಗೆದು ತೋರಿಸ್ದೆ, ಹೌದಾ ಯಾರೇ ನೀನು ಕೆಲಸ ಕೊಟ್ಟವರು, ಯಾವಾಗ ನೋಡಿ ನೀನು ಶೂಟಿಂಗ್ ಬಂದ್ಬಿಡ್ತೀಯ ಅನ್ನೋರು. ಏ ಯಾವಾಗೂ ಬರೋಲ್ಲ ಬನ್ನಿ ಬಾಸ್, ನಾವು ಇಲ್ಲಿ ರಾಕ್ ಲೈನ್ ಬಂದಾಗ ಕಂಠೀರವ ಬಂದಾಗ ಹತ್ರದಲ್ಲಿದ್ದ ಕೆಲಸ ಮುಗಿಯುತ್ತೆ ಬೇಗ ನಮ್ಮದು, ಮುಗಿಸ್ಕೊಂತೀವಿ, ಇಲ್ಲ ರಜಾ ಇರೋ ಟೈಮಲ್ಲಿ ಬರ್ತೀವಿ ಅಷ್ಟೇ. ಹೌದಾ, ಅದಕ್ಕೆ ನೀನು ಓಡೋಡಿ ಬರ್ತೀಯ ಅಂದ್ಬಿಟ್ಟು ತಮಾಷೆಗೆ ಹೇಳ್ಕೊಂಡು ಆಮೇಲೆ ಆ ರೀತಿ ಏನಕ್ಕೆ ಹೇಳ್ತೀನಿ ಅಂದರೆ, ನೋಡಮ್ಮ ದುಡಿಬೇಕು, ನಾನು ದುಡಿಯೋಕೆ ಬರ್ತೀನಿ, ನೀವು ಏನಕ್ಕೆ ಬರ್ತೀರಾ, ನಾನು ನೋಡ್ಬಿಟ್ಟು ಕಳ್ಕೊಂಡು ಹೋಗ್ತೀರಾ, ನೀವು ಇನ್ನೂ ಒಂದು ಮುನ್ನೂರು ರೂಪಾಯಿ ದುಡಿದ್ರೆ ನೀನು ಆಟೋವನ್ಗೆ ಆಗಲ್ವಾ, ಈ ರೀತಿ ಹೇಳೋರು. ಆಮೇಲೆ ಜ ಹುಡುಗರಿಗೆ ಗೊತ್ತಾಯಿತು ಬೈಯೋದು ಅದಕ್ಕೆಲ್ಲ, ಇದು ದುಡಿಲಿ ಅಂತ ಬೈತಾರೆ ಅಂತ.
What does perfect even mean? Is there even such a thing? Ooh, can we switch up all the rules and imagine a utopia? Darling, I'm just so fed up with these expectations. They keep weighing me down. My heart is begging me to get the
ಈ ಚಿತ್ರದಲ್ಲಿ ಒಂದು ಚಿಕ್ಕ ದುರ್ಘಟನೆ ನಡೆದು ಬಿಡ್ತು. ಸುಮಾರು ಒಂದು ಹತ್ತು ಜನ ಸ್ಟೆಂಟ್ ಮಾಸ್ಟರ್ಗಳು, ಒಂದು ಸ್ಟೆಂಟು ಸಹ ಕಲಾವಿದರು, ಈ ಪೊಲೀಸು ಅವರ ಶೂ ಆ ಥರದ ಶೂ ಹಾಕೊಂಡು ಅವರು ಓಡ್ ಬರ್ತಾ ಜಂಪ್ ಮಾಡ್ತಾರೆ ಒಂದು ಜಾಗದಲ್ಲಿ. ಒಂದು ಹತ್ತಡಿ ಹದಿನೈದು ಅಡಿ ಹಾಲಕ್ಕೆ ಜಂಪ್ ಮಾಡಿದಾಗ ಅವ್ರ ಕಾಲು ಸ್ವಲ್ಪ ಸ್ಕುಟ್ಟಾಗ್ಬಿಟ್ಟು ಒಂಥರ ಈ ಸ್ಕಿಪ್ ಆಗ್ಬಿಟ್ಟು ಒಂದು ಸುಮಾರು ಒಂದು ಏಳೆಂಟು ಜನಕ್ಕೆ ಕಾಲು ಕ ಒಂಥರ ಏಟಾಗಿ ಮುರಿದೋಗ್ಬಿಡೋ ಥರ ಆಗುತ್ತೆ. ಅದೊಂದು ಘಟನೆ ಆದ ನಂತರ ಅದೇ ಶೂಟಿಂಗ್ ಟೈಮ್ನಲ್ಲಿ ಕ್ಯಾಮ್ರಾ ಅಸಿಸ್ಟೆಂಟ್ ಕ್ಯಾಮ್ರಾಮ್ಯಾನ್ ಆದಂಥ ಒಬ್ಬ ವಿಜಯ್ ಅನ್ನೋ ವ್ಯಕ್ತಿ ಅದೇ ಥರ ಜಿಗಿಯಕ್ಕೆ ಹೋಗಿ ತನ್ನ ಪ್ರಾಣನ್ನೇ ಕಳ್ಕೊತಾರೆ. ಇದಿಷ್ಟು ನಿಮಗೆ ಚಿತ್ರದಲ್ಲಿ. ಇನ್ನು ಚಿತ್ರದ ಒಳಗೆ ಒಂದು ಘಟನೆ ಅಂದರೆ ಒಂದು ಫೈಟ್ ಸೀನ್ ಬರುತ್ತೆ ನಿಮಗೆ. ಈ ಶ್ರೀನಗರ ಹತ್ತ ಸುತ್ತಮುತ್ತ ಚಾಮರಾಜಪೇಟೆ, ಶ್ರೀನಗರ ಈ ಆಶ್ರಮ ರೋಡಲ್ಲಿ ಆ ಚಿತ್ರದ ಫೈಟಿಂಗ್ ಸೀನ್ನ ತೆಗೆದಿದ್ದಾರೆ. ಎಂಥ ಅದ್ಭುತವಾದ ಫೈಟಿಂಗ್ ರೀ! ನಾನು ಕಂಡಂಗೆ ಕನ್ನಡ ಚಿತ್ರರಂಗದಲ್ಲಿ ಅದ್ಭುತವಾಗಿ ಫೈಟ್ ಮಾಡ್ತಿದ್ದರಲ್ಲಿ ಮೂರು ಜನ, ಒಂದು ವಿಷ್ಣು ಅವರು, ವಿಷ್ಣುವರ್ಧನ್ ಅವರು, ಇನ್ನೊಂದು ಶಿವಣ್ಣ, ಇನ್ನೊಂದು ಅಪ್ಪು ಬಾಸ್. ಏನು ಫೈಟ್ ಮಾಡೋರೆ ಶಿವಣ್ಣ ಆ ಚಿತ್ರದಲ್ಲಿ ಅಂದರೆ ಅಬ್ಬಬ್ಬಬ್ಬ ಅದ್ಭುತವಾಗಿ ಆ ಆ ಫೈಟ್ ಅಂತೂ ಮಾತ್ರ ಅವಿನಾಶ್ ಅವ್ರನ್ನ ರಾಜಕೀಯಕ್ಕೆ ಕಳಿಸಿ ಶಿವಣ್ಣನ ಅಂತ ಕೇಳೋಕ್ಕೆ ಬಂದಾಗ ಆಗ ಅಲ್ಲಿ ನಡೆಯುವಂಥ ಫೈಟು ಏನು ಅದ್ಭುತವಾಗಿ ಶಿವಣ್ಣ ಫೈಟ್ನ ಮಾಡಿದ್ದಾರೆ ಅಂದರೆ, ಅಬ್ಬಾ, ರೋಡಲ್ಲಿ ಫೈಟ್ ನಡೀತದೆ, ಮೈ ಜುಮ್ ಅನ್ನುತ್ತೆ. ಅದರಲ್ಲಿ ಒಂದು ಸೀನ್ ಬರುತ್ತೆ, ಕಾರ್ ಬರ್ತಾ ಇರುತ್ತೆ, ಶಿವಣ್ಣ ಓಡ್ ಬಂದು ಕಾರ್ ಮುಂದ್ಗಡೆ ಗ್ಲಾಸ್ನ ಎರಡು ಕಾಲಲ್ಲಿ ಹೊಡಿತಾರೆ. ಎಷ್ಟು ಒಂದು ಅದ್ಭುತವಾಗಿ ಆ ಸೀನ್ನ ಶಿವಣ್ಣ ಮಾಡಿದ್ರಂದರೆ ಅಬ್ಬಾ, ನಿಜಕ್ಕೂ ಹ್ಯಾಟ್ಸ್ ಆಫ್ ರೀ ನಮ್ಮ ಶಿವಣ್ಣಗೆ. ಇದಿಷ್ಟು ಚಿತ್ರದ ಬಗ್ಗೆ ಆಯಿತು. ನಿಮಗೆ ಇನ್ನು ಚಿತ್ರದ ಹೊರಗಡೆ ನಾನು ಹೇಳ್ತೀನಿ ಕೇಳಿ. ಅಭಿಮಾನಿಗಳ ಆರ್ಭಟ. ಸಾಗರ್, ಪ್ರಮೋದ್, ಸಂಪಿಗೆ, ಉಮಾ, ನಳಂದ ಹೀಗೆ ಅನೇಕ ಬೆಂಗಳೂರಿನ ಚಿತ್ರಮಂದಿರಗಳಲ್ಲಿ ಈ ಚಿತ್ರ ಬಿಡುಗಡೆ ಆಗಿತ್ತು. ಪ್ರತಿಯೊಂದು ಚಿತ್ರಮಂದಿರಗಳಲ್ಲೂ ಈ ಚಿತ್ರದ ವಿಭಿನ್ನವಾದ ಕಟೌಟ್ಗಳು ರಾಜಾರಾಜಿಸ್ತಿದ್ವು. ನಿಮಗೆ ಬೆಂಗಳೂರಿನ ಪ್ರಮೋದ್ ಚಿತ್ರಮಂದಿರ, ಆ ಚಿತ್ರಮಂದಿರದಲ್ಲಿ ಅಲ್ಲಿನ ಅಭಿಮಾನಿಗಳು, ಆಗ ಬೆಂಗಳೂರು ದಕ್ಷಿಣ ವಿಭಾಗ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂತ ಇತ್ತು. ಪ್ರಕಾಶ್ ಅವರು, ಲಕ್ಷ್ಮಣ್ ಅವರು, ಅವರು ಅದನ್ನು ಅಧ್ಯಕ್ಷರಾಗಿದ್ದರು. ಅವರು ಆ ಚಿತ್ರಕ್ಕೆ ಒಂದು ರೀತಿಯಲ್ಲಿ ಹಬ್ಬದ ವಾತಾವರಣನೇ ಸೃಷ್ಟಿ ಮಾಡಿದರು ಪ್ರಮೋದ್ ಚಿತ್ರಮಂದಿರದಲ್ಲಿ. ನಾನು ಕಂಡಂಗೆ ಅಣ್ಣವರು ಚಿತ್ರ ಬಿಟ್ಟರೆ.
What does perfect even mean? Is there even such a thing? Ooh, can we switch up all the rules and imagine a utopia? Darling, I'm just so fed up with these expectations. They keep weighing me down. My heart is begging me to get the